ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬ ಈ ಕಡೆ ಕರುಣ ಬಂದ್ಬಿಟ್ಟು ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಲ್ವಾ ಮಾವ ನಿನಗೆ ಅಂತೇಳ್ಬಿಟ್ಟು ಕೇಳ್ತಾ ಇರ್ತಾನೆ. ಅದನ್ನು ಕೇಳಿ ತುಂಬಾ ಭಯ ಪಟ್ಕೊಳ್ತಾ ಇದ್ದಾರೆ ಪ್ರಸನ್ನ. ಯಾರು ಅಂತ ನನಗೆ ಗೊತ್ತಿಲ್ಲ, ಗೊತ್ತಾದರೆ ಹೇಳ್ತೀವಿ, ಅದೆಷ್ಟು ಅಷ್ಟ್ಯಾಕೆ ಭಯ ಪಟ್ಕೊಂಡು ಹೋಗ್ತಾ ಇದೆಯಾ ಮಾವ ನೀವು ಅಂತ ಇರ್ತಾರೆ. ಇಲ್ಲಿ ನೋಡಿದರೆ ಸಾಹಿತ್ಯ ಕೊಟ್ಟಿರೋ ಜ್ಯೂಸಲ್ಲಿ ಅರುಂಧತಿ ಜ್ಯೂಸ್ ಕೊಟ್ಟಿರ್ತಾಳೆ, ಅದರಿಂದ ಕುಡಿದು ಮಲಗಿದಾಳೆ ಅಂತೇಳ್ಬಿಟ್ಟು ಅರುಂಧತಿ ತನ್ನ ಮನಸ್ಸಲ್ಲಿರೋದು ಎಲ್ಲ ಮಾತುಗಳನ್ನು ಮಾತಾಡಿರ್ತಾಳೆ. ಪಾಪಮ್ಮನ ಮೇಲ್ಗಡೆಯಿಂದ ನಾನೇ ತಳ್ಳಿದ್ದು, ಮತ್ತು ನಾನು ಪಾಪಮ್ಮನ ಮದುವೆ ಇದ್ದಾಗೆಲ್ಲ ಬರೋಕ್ಕಾಗ್ದ ಇರೋ ಥರ ಮಾಡಿರೋದು, ಫೋಟೋಸ್ ತೆಗೆಸ್ಕೊಳಕ್ಕೆ ಹೋದಾಗ ಬೇಡ ಅಂತೇಳಿ ನಾನೇ ಎಲ್ಲ ಕ್ಯಾನ್ಸಲ್ ಮಾಡಿದ್ದು, ನಾನು ಯಾರು ಅಂತ ಸಾಹಿತ್ಯನಿಗೆ ಗೊತ್ತೇ ಇಲ್ಲ ಈ ಥರ ಅಂತ, ಇಂಥವ್ರು ಎಷ್ಟು ಜನ ಹುಟ್ಟಿ ಬಂದರೂ ನನ್ನನ್ನು ಏನು ಮಾಡ್ಕೊಳಕ್ಕೆ ಆಗೋದೇ ಇಲ್ಲ ಅಂತೇಳ್ಬಿಟ್ಟು ಅರುಂಧತಿ ಇರೋ ಸತ್ಯನ ಎಲ್ಲನೂ ಕೂಡ ಸಾಹಿತ್ಯನ ಮುಂದೆನೇ ಬಾಯಿ ಬಿಟ್ಬಿಟ್ಟಿರ್ತಾಳೆ. ಆದರೆ ಸಾಹಿತ್ಯ ನಿದ್ದೆ ಮಾಡ್ತಾ ಇದ್ದಾಳೆ ಅಂದ್ಕೊಂಡಿರ್ತಾಳೆ ಅರುಂಧತಿ, ನಿದ್ದೆನೇ ಮಾಡ್ತಾ ಇರಲ್ಲ ಸಾಹಿತ್ಯ. ಹಾಗಾಗಿ ಅರುಂಧತಿ ಮಾತಾಡಿದ್ರು ಅನ್ನೋದನ್ನು ಎಲ್ಲ ಕೇಳಿಸ್ಕೊಂಡ್ಬಿಡ್ತಾಳೆ ಸಾಹಿತ್ಯ. ಹಾಗೆ ಪಾಪಮ್ಮನ ಕೈಯಲ್ಲಿ ಕೊಟ್ಟಿರೋಂಥ ಫೋಟೋಸಲ್ಲಿ ಮಾರ್ಕ್ ಮಾಡಿರೋದನ್ನು ಸುಟ್ಟು ಹಾಕಿರ್ತಾನೆ ಪ್ರಸನ್ನ. ಅದನ್ನು ಕೂಡ ಡಸ್ಟ್ಬಿನಲ್ಲಿ ಹೋಗ್ಬಿಟ್ಟು ನೋಡಿರ್ತಾಳೆ ಸಾಹಿತ್ಯ. ಅದರಿಂದ ಎಲ್ಲ ಮಾಡ್ತಾ ಇರೋದು ಅತ್ತೆ ಅಂತ ಹೇಳ್ಬಿಟ್ಟು ಸಾಹಿತ್ಯನಿಗೆ ಎಲ್ಲ ವಿಷಯ ಕೂಡ ಗೊತ್ತಾಗ್ಬಿಟ್ಟಿರುತ್ತೆ. ಅಷ್ಟೊತ್ತಿಗೆ ಪಾಪಮ್ಮ ಎಲ್ಲನೂ ಹೇಳಕ್ಕೆ ಬಂದಿದ್ಲು, ನಾನೇ ಅರ್ಥ ಮಾಡ್ಕೊಳ್ಳಿಲ್ಲಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಇದು ಮಾಡ್ತಾಳೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. Thank you for watching, keep support.